Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 50ನೇ ಅಧ್ಯಾಯ 15ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕಷ್ಟಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ಕಷ್ಟಕಾಲ ಬರುವಾಗ, ವೇದನೆ ಬರುವಾಗ ನೀನು ನನ್ನನ್ನು ಏನು ಮಾಡು, ಮೊರೆ ಇಡು, ನಾನೇನು ಮಾಡ್ತೇನೆ, ಬಿಡಿಸ್ತೇನೆ ಎಂದು ದೇವರಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಕಷ್ಟಗಳು ಬರುವಾಗ, ವೇದನೆಗಳು ಬರುವಾಗ ನಾವು ಮನುಷ್ಯರಿಗೆ ಮೊರೆ ಇಡ್ತೇವೆ. ನನ್ನನ್ನು ಹೇಗಾದರೂ ಈ ಒಂದು ಕಷ್ಟದಿಂದ ಬಿಡುಗಡೆ ಮಾಡ್ರಿ, ಈ ಒಂದು ಸಾಲದ ತೊಂದರೆಯಿಂದ ನನ್ನನ್ನು ಹೇಗಾದರೂ ಬಿಡುಗಡೆ ಮಾಡ್ರಿ ಎಂದು ಅನೇಕ ವರ್ತಿ ನಾವು ಮನುಷ್ಯರ ಬಳಿಗೆ ಹೋಗ್ತೇವೆ, ಅವರ ಬಳಿಯಲ್ಲಿ ಮೊರೆ ಇಡ್ತೇವೆ, ಸಹಾಯಕ್ಕಾಗಿ ನಾವು ಎದುರು ನೋಡ್ತೇವೆ. ಆದರೆ ಮನುಷ್ಯರು ನಮಗೆ ಏನು ಮಾಡುವುದಿಲ್ಲ, ಸಹಾಯವನ್ನು ಮಾಡುವುದಿಲ್ಲ. ಆ ಒಂದು ಕಷ್ಟದಿಂದ ಬಿಡುಗಡೆ ಮಾಡೋದಕ್ಕೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಆದರೆ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೆ, ಈ ರೀತಿಯಾದ ಒಂದು ಕಷ್ಟ ನನ್ನ ಜೀವಿತದಲ್ಲಿದೆ ಸ್ವಾಮಿ, ಈ ರೀತಿಯಾದ ಒಂದು ಹೋರಾಟ ನನ್ನ ಜೀವಿತದಲ್ಲಿದೆ ದೇವರೇ, ನನ್ನನ್ನು ಬಿಡುಗಡೆ ಮಾಡು ಸ್ವಾಮಿ ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮನ್ನು ಆ ಒಂದು ಕಷ್ಟದಿಂದ, ಉಪದ್ರವದಿಂದ ಬಿಡುಗಡೆ ಮಾಡಿ ನಮ್ಮನ್ನು ಮುನ್ನಡೆಸುವವರಾಗಿದ್ದಾರೆ. ನಮ್ಮ ಬಾಯಿಗಳಲ್ಲಿ ಸ್ತುತಿ ಪದಗಳನ್ನು ಕೊಂಡು ಬರುವ ಆತನು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಕಷ್ಟ ಕಾಲಗಳು ಬರುವಾಗ, ವೇದನೆಗಳು ಬರುವಾಗ, ದುಃಖಗಳು ಬರುವಾಗ ಕರ್ತನ ಸಮ್ಮುಖಕ್ಕೆ ಹೋಗಿ ನಾವು ಪ್ರಾರ್ಥಿಸಬೇಕು. ಆಗ ಆತನು ಬಿಡುಗಡೆ ಮಾಡ್ತಾರೆ. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀನು ಸಂಧಿಸು. ಆ ಜನರ ಜೀವಿತದಲ್ಲಿರುವಂತಹ ಎಲ್ಲ ಕಷ್ಟ, ಕಣ್ಣೀರು, ವೇದನೆಗಳನ್ನು ನೀನು ಮಾರ್ಪಡಿಸು ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.